Hi friends, welcome back my YouTube channel. Friends, ಈಗ 2 ಡೇಸಿಂದ ಸ್ವಲ್ಪ ಋತು ಹುಷಾರಿಲ್ದಲೇ ಇದಾಗಿದ್ದ, ಬಟ್ ಇವತ್ತು ಸ್ವಲ್ಪ ಚೇತರಿಸ್ಕೊಂಡಿದ್ದಾನೆ. ಸೊ ಅವನಿಗಾಗಿ ಬಿಸಿನೀರು, ಬಿಸಿನೀರಿಲ್ದಲೇ ಏನೂ ಮಾಡೋಂಗಿಲ್ಲ, ಆ ಥರ ಹೋಗಿದೆ. ಸೊ ಅಷ್ಟು ಚಳಿ ಇದೆ, ಕಾಲಿಟ್ರೂ ಕೂಡ ಥಂಡಿ ಕೊರೆಯುತ್ತೆ ಕಾಲೆಲ್ಲ. ಸೊ ಹಾಗಾಗಿ ಅವನಿಗೆ ಪ್ರತಿಯೊಂದು ಸ್ಕೂಲಿಗೂ ಸಮೇತ ಬಿಸಿನೀರನ್ನ ಪ್ಯಾಕ್ ಮಾಡ್ತಿರೋದು, ಯಾಕಂದರೆ ಅವನಿಗೆ ಸ್ವಲ್ಪ ಕೋಲ್ಡು ಶೀತ ವಿಪರೀತ ಆಗಿರೋದ್ರಿಂದ. ಈಗ ಅವನಿಗೆ ಟಿಫನ್ ಮಾಡೋಣ ಅಂತ ಸ್ವಲ್ಪ ಖಾರ ಖಾರವಾಗಿ ಬೇಕು ಅಂತ ಹೇಳಿದ್ದಾನೆ. ಅದಕ್ಕೆ ಸ್ವಲ್ಪ ಟೊಮೆಟೊ ಎಲ್ಲ ಹಾಕಿ ಚಟ್ನಿ ಮಾಡಿದ್ದೀನಿ. ಟೊಮೆಟೊ ಖಾರನ ತುಂಬ ಖಾರ ಮಾಡಿಲ್ಲ, ಯಾಕಂದರೆ ಆಮೇಲೆ ತಿನ್ನಲಿಲ್ಲ ಅಂದರೆ ಕಷ್ಟ ಅಂತ. ಹಾಗೆ ಚಪಾತಿ, ಡ್ರೈ ಫ್ರೂಟ್ಸ್ ಹಾಕಿ ಅವಲಕ್ಕಿ ಮಾಡಿದ್ದೀನಿ. ಅವನಿಗೆ ಡ್ರೈ ಫ್ರೂಟ್ಸು ಕೊಟ್ಟೇ ಇಲ್ಲ ಕೆಮ್ಮಿರೋದ್ರಿಂದ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಯಾವುದಾದ್ರೂ ಮಿಕ್ಸಲ್ಲಿ ಕೊಡೋಣ ಅಂತ ಹೇಳ್ಬಿಟ್ಟು ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಖರ್ಜೂರ, ಅವಲಕ್ಕಿ, ಕಾಯಿ, ಸಕ್ಕರೆ ಹಾಕಿದ್ದೀನಿ. ಆ್ಯಕ್ಚುಲಿ ಇದಕ್ಕೆ ಬೆಲ್ಲ ಹಾಕಬೇಕು, ನಂತರ ಬೆಲ್ಲ ಖಾಲಿಯಾಗಿತ್ತು. ನಾವು ಆರ್ಗ್ಯಾನಿಕ್ ಬೆಲ್ಲ ಜಾಸ್ತಿ ಯೂಸ್ ಮಾಡ್ತೀವಿ. ಸೊ ಖಾಲಿ ಆಗಿರೋದ್ರಿಂದ ಸ್ವಲ್ಪ ಲೈಟಾಗಿ ಹಾಕಿದ್ದೀನಿ ಸಕ್ಕರೆ, ತುಂಬ ಏನು ಹಾಕೋಕ್ಕೆ ಹೋಗಿಲ್ಲ. ಬಟ್ ಸಕ್ಕರೆ ಈ ವೆದರಲ್ಲಿ ಮಕ್ಳಿಗೆ ಒಳ್ಳೇದಲ್ಲ, ಸಕ್ಕರೆ ಕೊಡಬಾರ್ದು. ಬಟ್ ನಾನು ಲೈಟ್ ಅಂತ ತುಂಬ ಲೈಟು, ತುಂಬ ಸಪ್ಪೆ ಇದ್ದರೆ ತಿನ್ನಲ್ಲ ಅನ್ನೋದಕ್ಕೋಸ್ಕರ ಅಷ್ಟೇ. ಫ್ರೂಟ್ಸ್ ಎಲ್ಲ ಸ್ವಲ್ಪ ಸ್ವೀಟಾಗಿರುತ್ತಲ್ಲ, ಸೊ ಹಾಗಾಗಿ ಲೈಟಾಗಿ ಒಂಚೂರು ಹಾಕಿದ್ದೀನಿ. ಇದ್ದವರು ಬೆಲ್ಲನೇ ಯೂಸ್ ಮಾಡಿ, ಸಕ್ಕರೆ ಯೂಸ್ ಮಾಡಬೇಡಿ. ಗೈಸ್, ಇವಾಗ ಅವನಿಗೆ ಟಿಫನ್ ಮಾಡ್ತಾ ಮಾಡ್ತಾನೆ ಅವನಿಗೂ ಎಲ್ಲ ಪ್ಯಾಕ್ ಮಾಡಿದೆ. ಚಪಾತಿ ಬೇಕು ಅಂತಳಂದ. ಸೊ ಹಾಗಾಗಿ ಬೇಕು ಅಂತ ಕೇಳಿದ್ದಾನೆ, ಬಟ್ ಅದನ್ನು ತಿನ್ಕೊಂಬರಲ್ಲ. ಅವನಿಗೆ ಸ್ವಲ್ಪ ಯಾವುದೂ ಕೂಡ ನಾಲ್ಗೆಗೆ ರುಚಿ ಹೊಂದ್ತಾ ಇಲ್ಲ ಟಿಫನ್ ಎಲ್ಲ ಮಾಡೋದಕ್ಕೆ. ಸೊ ಅವನು ಏನು ಕೇಳ್ತಾನೆ ಅದನ್ನೇ ಮಾಡಿಕೊಡ್ತಾ ಇದ್ದೀನಿ. ಈಗ ಅವನಿಗೂ ಕೂಡ ಟಿಫನ್ ಮಾಡಿಸಿ ಕ್ಲಾಸಿಗೆ ಹೊರಡಿಸ್ಬೇಕು. ಇವತ್ತು ಕ್ಲಾಸಿಗೆ ಸ್ವಲ್ಪ ದುಃಖದಲ್ಲೇ ಹೊರಡ್ತಾ ಇದ್ದಾನೆ, ಯಾಕಂದರೆ ಒಂದು ಸುಮಾರು ಒಂದು 3-4 ದಿವಸದಿಂದ ಮನೇಲೇ ಇದ್ದ. ಒಂದೆರಡು ದಿವಸ ರಜೆ ಇತ್ತು ಸ್ಕೂಲಿಗೆ, ಇನ್ನು 3 ದಿವಸ ನಾವು ರಜೆ ಹಾಕ್ಸಿದ್ವಿ. ಗೈಸ್, ಈಗ ಮುಖ ನೋಡಿ ಹೆಂಗಾಗಿದೆ. ಶೀತ ಕಡಿಮೆ ಆಗೇ ಇಲ್ಲ, ಕಣ್ಣಲ್ಲಿ ನೀರು ಬರ್ತಾನೆ ಇರುತ್ತೆ ಅವನಿಗೆ.
ಋತು ಕ್ಲಾಸಿಗೆ ಹೋದ. ವೆದರ್ ನೋಡಿದ್ರೆ ತುಂಬಾ ಚಳಿ ಇದೆ. ಸೊ ಹಾಗಾಗಿ ಲೋಟ ಕಾಫಿ ಕುಡಿಯೋಣ ಅಂತ, ಕಾಫಿ ಮಾಡ್ಕೊಳ್ಳೋಣ ಅಂತ ಬರ್ತಾಯಿದ್ದೀನಿ. ಸೊ ಒಂದೊಂದು 3-4 ದಿವಸದಿಂದ ಮನೇಲೇ ಇದ್ದ. ಅವನಿಗೆ ವಿಪರೀತ ಶೀತ, ಕೆಮ್ಮು, ಜ್ವರ ಆಗಿರೋದ್ರಿಂದ ಅವನಿಗೆ ಸುಸ್ತು ಬೇರೆ ಇತ್ತು. ಹಾಗಾಗಿ ಮನೇಲೇ ಇಟ್ಕೊಂಡಿದ್ದೆ. ಇವತ್ತು ಮನೆಯಿಂದ ಕಳಿಸಿದ್ದೀನಿ. ಅಂದರೆ 5 ಡೇಸ್ ಆಗಿತ್ತಲ್ಲೇ ಮನೇಲಿದ್ದವನು. ಅವನಿಗೆ ಡ್ಯೂಟಿಗಳು ಎಲ್ಲ ತುಂಬ ನಡೀತಾ ಇದ್ದು, ಆದರೂ ಟೀಚರ್ಸ್ ಎಲ್ಲ ಎಕ್ಸ್ಕ್ಯೂಸ್ ಕೊಟ್ಟಿದ್ದರು. ಇವತ್ತು ಇಲ್ಲ, UTs ಅಂದರೆ ಯೂನಿಟ್ ಅಸೆಸ್ಮೆಂಟ್ ಅಂತಲೇ ಬೇರೆ ಮಾಡಿದರು. ಹಾಗಾಗಿ ಅವನ್ನ ಕಳಿಸ್ಲೇಬೇಕಿತ್ತು. ಇವತ್ತು ಕಳಿಸಿದ್ದೀನಿ. ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಬಂದಿದ್ದೀನಿ.
ನಮ್ಮನೆಯವ್ರಿಗೆ ಟಿಫನ್ ಕೊಟ್ಟಿದ್ದೀನಿ. ನಮ್ಮನೇಲಿ ಚಪಾತಿ ಎಲ್ಲ ನಮ್ಮನೆಯವ್ರು ತಿನ್ನಲ್ಲ, ಚಪಾತಿ ಪೂರಿ ಆ ಥರದ್ದೆಲ್ಲ ಜಾಸ್ತಿ ಇಷ್ಟಪಡಲ್ಲ. ರೊಟ್ಟಿ ಯಾವಾಗಲೂ ರೊಟ್ಟಿ 24x7 ಥರ ನಮ್ಮ ಮನೇಲಿ ಯಾವಾಗಲೂ ರೊಟ್ಟಿ ಇರಲೇಬೇಕು. ರಾಗಿ ರೊಟ್ಟಿ ಆಗಿರ್ಬೋದು, ಅಕ್ಕಿ ರೊಟ್ಟಿ ಆಗಿರ್ಬೋದು, ಬಟ್ ಟೋಟಲಿ ರೊಟ್ಟಿ ಮುದ್ದೆ ಈ ಥರ ನಮ್ಮ ಮನೆಯವ್ರು ಜಾಸ್ತಿ ಇಷ್ಟಪಡೋದು. ನಾವು ಅದನ್ನ ಇಷ್ಟಪಟ್ಟು ಊಟ ಮಾಡ್ತೀವಿ. ನಮ್ಮ ಮನೇಲಿ ನಾನು ಮಕ್ಳಿಗೂ ಸ್ವಲ್ಪ ರೂಢಿ ಮಾಡ್ತಾಯಿದ್ದೀನಿ. ಸೊ ಒಳ್ಳೆ ಫುಡ್ ಅಲ್ವಾ, ಹಾಗಾಗಿ ಹಾಗೆ ಅವ್ರಿಗೆ ರೊಟ್ಟಿ ಗುಡ್ಗಾರಲ್ವಾ, ಸೊ ಚೆನ್ನಾಗಿರುತ್ತೆ ಅಂತ ರೊಟ್ಟಿ ಮಾಡಿಕೊಟ್ಟೆ.
ಗೈಸ್, ಇವತ್ತು ಮನೆಗೆ LIC ಆಫೀಸಿಂದ ಆಫೀಸರ್ಸ್ ಬರ್ತಾ ಇದ್ದಾರೆ, ಮ್ಯಾನೇಜರ್ಸು, DO ಎಲ್ಲ ಬರ್ತಾ ಇದ್ದಾರೆ. ಮನೇಲಿ ತುಂಬ ಕೆಲಸ ಇದೆ, ಬಟ್ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟಿದ್ದೀನಿ, ಬಂದು ಹೋದ್ಮೇಲೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಗೈಸ್, ಇವಾಗ ಜಸ್ಟ್ ಬಂದರು ಅವರು ಕೂಡ. ಅವ್ರು ಏನಕ್ಕೆ ಬರ್ತಾರಪ್ಪ ಅಂತ ಅಂದರೆ, ನಮ್ಮ ಮನೆಗಳಿಗೆ ನಮ್ಮನೆಯವರು LIC agent ಆಗಿರೋದ್ರಿಂದ 1 ಇಯರ್ ವೈಸು ಇಯರ್ಗೆ ಒಂದು ಸತಿ ಮನೆಗೆ ಬರ್ತಾರೆ, ವಿಸಿಟ್ ಕೊಡ್ತಾರೆ. ಅಂದರೆ ಹೊಸ ಹೊಸ ಪ್ಲಾನ್ಸ್ ಏನಾದ್ರು ಇದ್ದರೆ ಎಕ್ಸಿಕ್ಯೂಟ್ ಮಾಡ್ತಾರೆ. ಅಂದರೆ ವಿವರವಾಗೆಲ್ಲ ಹೇಳೋದು, ಹಾಗೆ ಇಂಥ ಪ್ಲಾನ್ಸು ಲಾಂಚ್ ಆಗಿದೆ ಅಂತ ಹೇಳಬೇಕು. ಮತ್ತು ಅವರು ನಾವು LIC ಮಾಡಿಸ್ಲಿಲ್ಲ, ಜಾಸ್ತಿ ಮಾಡಿಸಿಲ್ಲ ಅಂದರೆ, ಪೇಪರ್ಸ್ನ ಜಾಸ್ತಿ ಕೊಟ್ಟಿಲ್ಲ ಅಂದರೆ ಏನು ಪ್ರಾಬ್ಲಮ್ಸ್ ಏನಿದೆ, ಯಾವ ಥರ ಜನಕ್ಕೆ ನೀವು ಹೇಳಿ ತಿಳಿಸ್ತಾ ಇದ್ದೀರಾ LIC ಬಗ್ಗೆ, ಜನಗಳಿಗೆ ಯಾವ ಥರ ಮಾಹಿತಿ ಕೊಡ್ತಾ ಇದ್ದೀರಾ ಅಂತ ನಮಗೆ ಒಂದು 2 ಅವರ್ಸ್ ಇಲ್ಲ 1 ಅವರ್ಸ್ ಮೀಟಿಂಗ್ ಮಾಡ್ತಾರೆ ಮನೇಲಿ. ಮ್ಯಾನೇಜರ್ಸ್ಗೆ ಗೊತ್ತಿರುತ್ತೆ, ಬ್ರಾಂಚಿಂದ ಮ್ಯಾನೇಜರ್ಸ್ಗೆ ಗೊತ್ತಿರುತ್ತೆ, ಮ್ಯಾನೇಜರ್ಸಿಂದ DOಗೆ ಅವರು ಇದು ಮಾಡ್ತಾರೆ.
ಟೈಮ್ ಕೊಡ್ಬೇಕು ಸರ್. ಆಮೇಲೆ ಸುಮ್ಮನೆ ವ್ಯರ್ಥವಾಗಿ ಟೈಮ್ ವೇಸ್ಟ್ ಮಾಡೋದು.
DO ಮತ್ತು ಮ್ಯಾನೇಜರ್ಸು ಇಬ್ಬರು ಕೂಡ ಮನೆಗೆ ಬಂದು ವಿಸಿಟಿಂಗ್ ಮಾಡಿ ಒಳ್ಳೊಳ್ಳೆ ಪ್ಲಾನ್ಸ್ ಹೇಳ್ತಾರೆ. ಹಾಗೆ ಯಾವ ಥರ ಜನಗಳ ಹತ್ರ ತಿಳುವಳಿಕೆ ಹೇಳಬೇಕು, ಪ್ಲಾನ್ಸ್ ಅವ್ರಿಗೆ ಏನು ಯಾವ ಥರ ಅನುಕೂಲ ಆಗುತ್ತೆ, ಆ ಥರದ್ದೆಲ್ಲ ಮಾಹಿತಿ ಕೊಟ್ಟು
ಅದೇ ಒಂದು ಹ್ಯಾಬಿಟ್ ಸರ್. ರಾಜಕೀಯನೇ ಟೈಮ್ ವೇಸ್ಟ್ ಮಾಡೋದೇ ಹ್ಯಾಬಿಟ್.
ಅದನ್ನ ಇವಾಗ ಸ್ವೀಕಾರ ಮಾಡೋದು ಮಾಡ್ರಪ್ಪ, ನಾವೇನು ಬೇಡ ಅಂದಲ್ಲ, ಜೊತೆಗೆ ಇದೊಂಚೂರು ಮಾಡ್ಕೊಂಡು ಹೋಗು.
ಹೋಗ್ತಾರೆ. ಸೊ ಇಯರ್ಗೆ ಒಂದು ಸಲ ಮ್ಯಾನೇಜರ್ ಮತ್ತು DO ಬರ್ತಾರೆ, ಇನ್ನೊಂದು ಸಲ ಇಯರ್ಗೆ ಮೈಸೂರು ಡಿವಿಷನಿಂದನೇ ಬರ್ತಾರೆ ಮನೆಗೆಲ್ಲ.
ಗುರುವಾರ 15 ದಿವಸ.
ಸೊ ತುಂಬ ಸಲ ಬಂದಿದ್ದಾರೆ ಗೈಸ್. ಅವ್ರನ್ನ ಮನೆಯಿಂದ ಹೋದರು, ಕಳಿಸಾದ್ಮೇಲೆ ನಾನು ಹೊಲದ ತೋಟಕ್ಕೆ ಬಂದೆ. ಇವತ್ತು ಆ್ಯಕ್ಚುಲಿ ನಾನು ಅಣಬೆ ನೋಡಬೇಕು ಅಂತಲೇ ಬಂದೆ. ಬೆಳಗ್ಗೆನೇ ಬರಬೇಕು, ಅಣಬೆ ಏನಾದರೂ ಸಿಗಬೇಕು, ಹೊಲದಲ್ಲಿ ತೊಗೊಂಡೋಗ್ಬೇಕು ಅಂತ ಅಂದರೆ ಬೆಳಗ್ಗೆನೇ ಬಂದರೆ ಸಿಗುತ್ತೆ ಗೈಸ್. ಇವಾಗ ಮಳೆ ಇರೋದ್ರಿಂದ ಉಳುಮೆ ಮಾಡಿರ್ತಾರೆ ಹೊಲಗಳನ್ನು, ಅಂದರೆ ಬೇಸಾಯ ಮಾಡಿರ್ತಾರಲ್ಲ, ಆ ಹೊಲಗಳಲ್ಲಿ ಬದನೆಗಳಲ್ಲಿ ಚೆನ್ನಾಗಿ ಎದ್ದೇಳುತ್ತೆ ಅಣಬೆ. ಸೊ ಬೆಳಗ್ಗೆನೇ ಬಂದರೆ ಸಿಗುತ್ತೆ. ಬಟ್ ನಾನು ಬೆಳಗ್ಗೆ ಅಷ್ಟು ಬೇಗ ಬರೋಕ್ಕಾಗಲ್ಲ. ನಮ್ಮ ಮಕ್ಕಳು ಮಗನ ಸ್ಕೂಲಿಗೆ ಕಳಿಸಿ, ನಮ್ಮ ಮನೆಯವ್ರನ್ನ ಹೊರಗಡೆ ಅವ್ರ ಕೆಲ್ಸಕ್ಕೆ ಹೋಗ್ತಾರಲ್ಲ, ಆ ಕೆಲ್ಸಕ್ಕೆ ಕಳಿಸಿ ನಂತರ ನಾನು ಬರಬೇಕು. ನಾನು ಬರೋದು ಹೆಂಗಿಲ್ಲ ಅಂದರೂ 10:30 11 ಗಂಟೆ ಆಗೋಗುತ್ತೆ. ಬಟ್ ಅದರೊಳಗಡೆ ಇಲ್ಲ ಎಲ್ಲ ಹುಳ ಆಗಿರುತ್ತೆ, ಇಲ್ಲ ಯಾರಾದರೂ ತೊಗೊಂಡೋಗಿರ್ತಾರೆ. ಸೊ ಗೈಸ್, ಇವತ್ತು ಸಿಗಲಿಲ್ಲ ನನಗೆ, ಒಂದೇ ಒಂದು ಸಿಕ್ಕಿರೋದು. ಸೊ ಅದು ಕೂಡ ಇವಾಗ ಎದ್ದೇಳ್ತಾ ಇತ್ತು. ಈಗ ಒಂದು 2 ಡೇಸು ಚೆನ್ನಾಗಿ ಸಿಕ್ಕಿತ್ತು, ಒಂದು 4-5 ಸಿಕ್ಕಿತ್ತು. ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಸಾಂಬಾರು ಮಾಡಿದ್ರಂತೂ ಮಸಾಲೆ ಹಾಕಿ ಸೂಪರಾಗಿರುತ್ತೆ ಗೈಸ್. ನನಗಂತೂ ಸಖತ್ ಇಷ್ಟ ಅಣಬೆ. ಸೊ ಅದಕ್ಕೋಸ್ಕರ ಇವತ್ತು ನೋಡೋಣ ಅಂತಲೇ ಬಂದೆ, ಬಟ್ ಸಿಗಲಿಲ್ಲ. ನಮ್ಮ ತೋಟದಲ್ಲೇ ಎದ್ದೇಳುತ್ತೆ ಅಣಬೆ ಎಲ್ಲ ಚೆನ್ನಾಗಿ, ಬಟ್ ಯಾರೋ ತೊಗೊಂಡು ಹೋಗ್ಬಿಟ್ಟಿದ್ರು, ನಾನು ಹೋಗೋದ್ರೊಳಗಡೆ ಕಿತ್ಕೊಂಡು ಹೋಗ್ಬಿಟ್ಟಿದ್ರು. ಸೊ ನನಗೆ ಸಿಕ್ಕಿಲ್ಲ ಸುಮ್ಮನಾಗದೆ. ಬಟ್ ಇನ್ನೊಂದು ಹೇಳ್ತಾರೆ, ಅಣಬೆನ ಬೆಳಗ್ಗೆನೇ ಮಾಡಿ ಸಂಜೆಗೆ ಖಾಲಿ ಮಾಡಬೇಕು ಅಂತ. ಬಟ್ ಯಾಕೆ ಆ ಥರ ಹೇಳ್ತಾರೆ ಅಂತ ಗೊತ್ತಿಲ್ಲ. ನಮ್ಮ ಹಳ್ಳಿ ಸೈಡ್ ಹಂಗೆ ಅಂತಾರೆ, ಸಂಜೆ ಟೈಮ್ ಅಂದರೆ ಸಾಯಂಕಾಲ ಆದಮೇಲೆ ಅಣಬೆ ಸಾಂಬಾರಾಗಲಿ ಏನೇ ಆದರೂ ಇಟ್ಕೊಬಾರ್ದು ಅಂತ. ಬಟ್ ನನಗೆ ಅದ್ರ ಬಗ್ಗೆ ಸರಿಯಾಗಿ ಮಾಹಿತಿ ಇಲ್ಲ. ನಿಮ್ಗೆ ಯಾರಿಗಾರು ಗೊತ್ತಿದ್ದರೆ ನನಗೆ ಯಾಕೆ ಇಟ್ಕೊಬಾರ್ದು ಅನ್ನೋದನ್ನು ತಿಳಿಸಿ. ಬೆಳಗ್ಗೆ ಮಾಡಿದ್ರೆ ಸಂಜೆನೇ ಖಾಲಿ ಮಾಡಬೇಕಂತೆ, ಸಂಜೆ ಮೇಲೆ ಇಟ್ಕೊಬಾರ್ದು ಅಂತ ಹೇಳ್ತಾರೆ. ಬಟ್ ಯಾಕೆ ಇಟ್ಕೊಬಾರ್ದು ಅಂತ ನನಗೆ ಸರಿಯಾದ ಮಾಹಿತಿ ಗೊತ್ತಿಲ್ಲ. ಸೊ ಗೈಸ್ ನೋಡಿ, ರಾಗಿನ ಬಿತ್ತನೆ ಮಾಡಿದ್ದಾರೆ. ನವಿಲುಗಳು ತುಂಬ ಆಗೋಗ್ಬಿಟ್ಟಿದ್ದಾವೆ ಹಳ್ಳಿ ಸೈಡು ಅಂತೂ. ನಾವೇನು ಬಿತ್ತನೆ ಮಾಡಿದ್ರೂ ಇರೋದೇ ಇಲ್ಲ. ಅವರೆಕಾಳು ಹಾಕಿದ್ರೂ ಎಲ್ಲ ಬಗ್ದಾಕ್ಬಿಟ್ಟಿರ್ತವೆ, ಕೊಕ್ಕೆ ಇದು ಮಾಡಿರ್ತವೆ. ತೊಗರಿ ಕಾಳು ಹಾಕಿದ್ರು ಅಷ್ಟೇ, ತೊಗರಿ ಕಾಳು ಅವರೆಕಾಳು ಸೀಸನ್ ಬಂದರೆ ಕಾಯಿ ಬಂದ್ರೇ ಬಿಟ್ಟಿರಲ್ಲ, ಅಷ್ಟು ಎಲ್ಲ ಕುಕ್ಕಿ ಕುಕ್ಕಿ ಎಲ್ಲ ತಿಂದ್ಬಿಟ್ಟಿರ್ತವೆ. ಗೈಸ್ ನೋಡಿ, ಇದೊಂದು ನವಿಲು ಸುಮಾರು ಹೊತ್ತಿಂದ ಮೇಯ್ತಾಯಿತ್ತು, ನಾನು ನೋಡ್ತಾನೆ ಇದೆ. ಬಟ್ ನಾನು ವೀಡಿಯೋ ಮಾಡೋದಕ್ಕೆ ಫೋನ್ ಎತ್ಕೊಂಡ ತಕ್ಷಣ ಎಷ್ಟು ನೀಟಾಗಿ ನಿಧಾನಕ್ಕೆ ಹೋಗ್ತಾಯಿದೆ ನೋಡಿ. ಎಷ್ಟು ಶಾರ್ಪ್ ಇರುತ್ತೆ ನವಿಲು ಅಂತಂದರೆ, ಒಂದು ಸ್ವಲ್ಪ ಶಬ್ದ ಆಯಿತು ಅಂದ ತಕ್ಷಣ ಬೇಗ ಕ್ಲವರ್ ಆಗಿ ಹೋಗ್ಬಿಡುತ್ತೆ ಗೈಸ್. ನೋಡಿ, ನಾನು ಹೋಗ್ತಾ ಇದ್ದೀನಿ ನಿಧಾನಕ್ಕೆ, ಅದು ಎಷ್ಟು ಚೆನ್ನಾಗಿ ಹೋಗ್ತಾಯಿದೆ ನೋಡಿ, ಎಷ್ಟು ಉದ್ದ ಇದೆ ಅಂತಂದರೆ. ಗೈಸ್, ನಮ್ಮ ಹಳ್ಳಿ ಸೈಡಲ್ಲಿ ಸಂಜೆ ಟೈಮಲ್ಲಿ ಹೊಲಕ್ಕೆ ಹೋದ್ರಂತೂ ಒಂದು ಹಿಂಡು ಇರುತ್ತೆ ನವಿಲು. ನೋಡೋಕ್ಕೆ ಎಷ್ಟು ಚೆಂದ ಕಾಣಿಸುತ್ತೆ ಅಂತಂದರೆ, ಕೆಲವೊಂದು ಟೈಮು ಗರಿನ ಬಿಚ್ಕೊಂಡಿರುತ್ತೆ, ಸಖತ್ತಾಗಿ ಕಾಣಿಸುತ್ತೆ ಗೈಸ್. ನೋಡಿ, ಇಲ್ಲಿ ಹೋಗ್ತಾ ಇದೆ ನಿಧಾನಕ್ಕೆ. ಎಷ್ಟು ಸೂಪರಾಗಿದೆ ಮಾತ್ರ. ಹತ್ರದಲ್ಲಿ ನೋಡಬೇಕು, ರಿಯಲಾಗಿ ನೋಡಿದ್ರೆ ಸಖತ್ತಾಗಿದೆ. ನಮ್ಮ ಹಳ್ಳಿ ಸೈಡ್ ತುಂಬ ಆಗ್ಬಿಟ್ಟಿದ್ದಾವೆ ನವಿಲುಗಳಂತೂ, ತೋಟದ ಸೈಡಲ್ಲಂತೂ.
ಏಯ್, ಮೊನ್ನೆ ಮೊನ್ನೆ ಇದ್ದಿದ್ದು ಸ್ಕರ್ಟ್ ತಾನೆ, ಲಂಗ ತಾನೆ ಇದ್ದಿದ್ದು, ಅದಕ್ಕೆ ಹಾಕಿ ಅಂತಿದ್ರಾ? ಫಿಫ್ತಿಂದ ಕೆಳಪಟ್ಟವೆಲ್ಲರಿಗೂ ಸ್ಕರ್ಟು, ಈಗ ನಿಮಗೆ ಪ್ಯಾಂಟು. ಹಿಂದಕ್ಕೆ ಹೋಗು, ಏನೋ ಹೊಸದು ಮಾಡ್ಬಿಟ್ರಲ್ಲಪ್ಪ ರೂಲ್ಸ. ನಿನಗೆ ಚಡ್ಡಿ ಚೆನ್ನಾಗಿ ಬಿಡು, ಇಲ್ಲಿ ಬರಂಗಿಲ್ಲ.
ಹಾಗೆ ನಮ್ಮ ಮೈದ್ನವ್ರ ಮನೇಲಿ ದೇವ್ರು ಕರ್ಕೊಂಬರ್ತಾರೆ ಮನೆಗೆ. ಸೊ ನಮ್ಮ ಹಳ್ಳೀಲಿ, ಅದರಲ್ಲೂ ನಮ್ಮ ಮನೆಗಳಲ್ಲಿ ನಾವು ಯಾರಾದರೂ ಮನೆಗೆ ದೇವ್ರು ಕರ್ಕೊಂಬರ್ತೀವಿ ಅಂದರೆ ನಮ್ಮ ಅಣ್ಣ ತಮ್ಮಂದಿರುಗಳಿಗೆ ಎಲ್ಲರಿಗೂ ಊಟ ಕೇಳ್ತೀವಿ. ಸೊ ಹಾಗಾಗಿ ಇವರು ಕೂಡ ಅಡುಗೆ ಮಾಡೋದಕ್ಕೆ ಹೇಳಿದರು. ನಾವೇ ಎಲ್ಲ ಸೇರ್ಕೊಂಡು ಅಡುಗೆ ಮಾಡಿದ್ವಿ. ನಾವು ಅಕ್ಕ ತಂಗಿಯರು ತುಂಬ ಜನ ಇದ್ದೀವಿ. ಸೊ ಹಾಗಾಗಿ ಎಲ್ಲ ಸೇರ್ಕೊಂಡು ಅಡುಗೆ ಮಾಡಿದ್ವಿ. ರೈಸು ಮತ್ತು ಸಾಂಬಾರು, ಪಾಯಸ, ಕೋಸ್ಮರಿ ಬಜ್ಜಿ ಇಷ್ಟು ಮಾಡೋಣ ಅಂತ. ಸೊ ಒಬ್ಬಟ್ಟು ಮಾಡ್ಬೋದಿತ್ತು, ಬಟ್ ನಾನು ಲಾಸ್ಟ್ ಟೈಮ್ ಮಾಡಿದ್ದೆ. ಹಾಗಾಗಿ ಇವರು ಎಲ್ರಿಗೂ ಒಬ್ಬಟ್ಟು ತೊಟ್ಟಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸೊ ಅವರು ಇದನ್ನು ಪ್ಲ್ಯಾನ್ ಮಾಡ್ಕೊಂಡಿದ್ರು, ಅನ್ನ ಸಾಂಬಾರು ಮಾಡೋಣ ಅಂತ. ಸೊ ಅನ್ನ ಆಗಿದೆ, ಸಾಂಬಾರಾಗಿದೆ, ಇನ್ನು ಪಾಯಸ ನಮ್ಮ ಸಿಸ್ಟರ್ ಮಾಡ್ತಾ ಇದ್ದಾರೆ ಇವಾಗ. ಬಜ್ಜಿನ ಊಟ ಕೂರುವಾಗ ಮಾಡ್ಕೊಂಡ್ರಾಯ್ತು ಅಂತ ಎಲ್ಲ ಮಾಡಿಟ್ಬಿಟ್ಟು ಹಾಗೆ ಎತ್ತಿಟ್ಟಿದ್ವಿ. ಗೈಸ್, ಇವಾಗ ಬಜ್ಜಿ ಬಿಡ್ತಾ ಇದ್ವಿ, ಊಟದ ಸಮಯ. ದೇವ್ರ ಪೂಜೆಗೂ ಬಂದಿದ್ದಾರೆ ಒಳಗಡೆ. ಸೊ ಪೂಜೆ ಮಾಡೋರು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಪೂಜೆ ಆದ ತಕ್ಷಣ ನಾವೆಲ್ರಿಗೂ ಊಟ ಕೊಡೋಕ್ಕೆ ಸರಿ ಆಗುತ್ತೆ ಅಂತ. ಗೈಸ್ ನೋಡಿ, ನಮ್ಮ ದೇವರು ಎಳ್ವಾರಮ್ಮ, ಚೆಲುವರಾಯ ಸ್ವಾಮಿ, ದೂತರಾಯ ಸ್ವಾಮಿ ಅಂತ ನಾವು ಕರ್ಕೊಂಡು ಬಂದಿರೋ ದೇವರು. ಸೊ ಈ ದೇವ್ರದ್ದು ನಾನು ಜಾತ್ರೆದೆಲ್ಲ ವಿಡಿಯೋನೂ ಅಪ್ಲೋಡ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ನಡೆಯುತ್ತೆ, ಅದ್ಧೂರಿಯಾಗಿ ನಡೆಯುತ್ತೆ. ನಾನು ಸುಮಾರು ಟೈಮು ನಾನು ಈ ದೇವ್ರದ್ದು ದೇವಸ್ಥಾನ ಆಗಿರ್ಬೋದು, ಕೆಲವೊಂದು ವೀಡಿಯೋಗಳಾಗಿರ್ಬೋದು, ಹೋಮ ಮಾಡಿರೋದು ಎಲ್ಲದನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದ್ದವರು ಹೋಗಿ ನೋಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಜಾತ್ರೆದು ವೀಡಿಯೋ ತುಂಬ ಚೆನ್ನಾಗಿದೆ, ಅಪ್ಲೋಡ್ ಮಾಡಿದ್ದೀನಿ ನಾನು. ಏಪ್ರಿಲ್ ಮೇ ತಿಂಗಳಲ್ಲಿ ಅದು ಜಾತ್ರೆ ನಡೆದಿರೋದು. ಗೈಸ್, ಇವಾಗ ನಾನು ಊಟಕ್ಕೆ ಕೊಡಬೇಕು. ಈಗ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ, ಯಾಕಂದರೆ ನಾನು ವೀಡಿಯೋ ಮಾಡ್ತಾ ನಿಂತ್ಕೊಂಡ್ರೆ ಊಟ ಕೊಡಲ್ಲ ಅಂತ ಬೈದ್ಬಿಡ್ತಾರೆ ಎಲ್ಲರೂ. ಸೊ ಗೈಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ. ಒಂದು ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕೊನೆವರೆಗೂ ವಾಚ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತೀನಿ. Thank you so much, bye bye.